ನಾಡಿನ ಜೀವನದಿ ತಾಯಿ ಕಾವೇರಿ ತೀರ್ಥರೂಪಿಣಿಯಾಗಿ ಆವಿರ್ಭವಿಸಲು ಇನ್ನೊಂದು ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಇಲ್ಲಿಗೆ ಭೇಟಿಯನ್ನು ನೀಡಿ ಇಲ್ಲಿನ ಪರಿಸ್ಥಿತಿಯನ್ನು ಸಿದ್ಧತೆಯ ಕೂಡ ಪರಿಶೀಲನೆ ನಡೆಸಿರುವಂಥದ್ದು. ಜಿಲ್ಲಾಧಿಕಾರಿ ಆಗಿರ್ಬೋದು ಹಾಗೂ AC ಆಗಿರ್ಬೋದು, ಜಿಲ್ಲಾ ಪಂಚಾಯತ್ CEO ಕೂಡ ಈ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿರುವಂಥದ್ದು. ಇದೆಲ್ಲದರ ಕುರಿತು ಮಾತನಾಡಲು ನಮ್ಮೊಂದಿಗೆ ಜಿಲ್ಲಾಧಿಕಾರಿ ಆಗಿರುವ ವೆಂಕಟರಾಜ್ ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಈಗ ತೀರ್ಥೋದ್ಭವ ಕ್ಷಣಗಣನೆ ಆರಂಭವಾಗಿದೆ, ಜಿಲ್ಲಾಡಳಿತದಿಂದ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಿ ಸರ್?
ಈಗ ಎಲ್ಲ ರೀತಿಯಾಗಿ ನಾವು ಸಿದ್ಧತೆ ಮಾಡಿದ್ದೀವಿ. ಪೂರ್ವಭಾವಿ ಸಭೆ ಕೂಡ ಮಾನ್ಯ ಸಚಿವರು ಮತ್ತು ಮಾನ್ಯ ಶಾಸಕರು ಅವರು ಅಧ್ಯಕ್ಷತೆಯಲ್ಲಿ ಆಗಿತ್ತು ಆ ಮೀಟಿಂಗ್. ಅದೇ ರೀತಿಯಾಗಿ ಏನೇನು ತೀರ್ಮಾನ ಆವಾಗ ನಾವು ತಗೊಂಡಿದ್ದೀವಿ, ಅದು ಎಲ್ಲವನ್ನು ನಾವು ಸಿದ್ಧತೆ ಮಾಡಿದ್ದೀವಿ. ಅದರ ಜೊತೆಗೆ ಈಗ ಹೂವಿನ ಅಲಂಕಾರ ಆಗಲಿ ಅಥವಾ ಎಲ್ಲ ಲೈಟಿಂಗ್ಸ್ ಆಗಲಿ, ಸ್ವಚ್ಛತೆ ಆಗಲಿ, ಅಥವಾ ನಮ್ಮ ತಲಕಾವೇರಿ ಹತ್ರ ಕೂಡ ಭಕ್ತ ಜನರಿಗೆ ಎಲ್ಲ ಸೌಲಭ್ಯಗಳು ಆಗಲಿ, ಎಲ್ಲ ಟೆಂಡರ್ ಮೂಲಕ ನಾವು ಮಾಡಿದ್ದೀವಿ. ಮತ್ತು ಈಗ ಕೆಲಸ ನಡೀತಿದೆ. ಬಹುಶಃ ನಾಳೆ ಈವ್ನಿಂಗ್ವರೆಗೆ ಎಲ್ಲ ಮುಗೀತದೆ. ಮತ್ತು ನಮಗೆ ಒನ್ ಡೇ ಕೂಡ ಸ್ವಲ್ಪ ಟೈಮ್ ಸಿಗ್ತದೆ, ಏನಾದರೂ ಚೇಂಜಸ್ ಮಾಡಬೇಕು ಅಥವಾ ಇದು ಏನಾದರೂ ಬಾಕಿ ಇದೆ ಅಂತ 24 ಅವರ್ಸ್ ಟೈಮ್ ಇರ್ತದೆ. ಸೊ ಎಲ್ಲ ರೀತಿಯಾಗಿ ನಾವು ಪ್ರಿಪರೇಷನ್ ಮಾಡಿದ್ದೀವಿ ಮತ್ತು ಕೆಲಸ ಕೂಡ ಚೆನ್ನಾಗಿ ನಡೀತಿದೆ. ಅದಕ್ಕೆ ನಾವು CEO ಮತ್ತು ADC ಅವರು ಈಗ ಬಂದಿದ್ದೀವಿ ನೋಡೋಕ್ಕೆ.
ಸರ್, ಇನ್ನು ಹೆಚ್ಚಾಗಿ ಈಗ ಬಸ್ಗಳ ವ್ಯವಸ್ಥೆ ಯಾವ ರೀತಿ ಇದೆ? ಇಲ್ಲಿಂದ ಯಾವಾಗ ಎಷ್ಟು ಗಂಟೆಯಿಂದ ಬಸ್ಗಳು ಸ್ಟಾಪ್ ಆಗ್ತವೆ? ಪಾರ್ಕಿಂಗ್ ವ್ಯವಸ್ಥೆಗಳು ಯಾವ ಥರ ಮಾಡ್ಕೊಂಡಿದ್ದೀರಿ ಸರ್?
ಬಸ್ಗಳು ಈಗ ನಮ್ಮ ಇದು ಭಾಗಮಂಡಲದಿಂದ ಮೇಲೆ ಅದು ಉಚಿತವಾಗಿ ಇದೆ, ತಮ್ಮೆಲ್ಲರಿಗೆ ಗೊತ್ತಿದೆ. ಅದು ಕೂಡ ಇದು every 5 minutes or 10 minutes round tripping ಆಗಬೇಕು. ಏಕೆಂದರೆ ಮೇಲೆ ಕೂಡ ಟ್ರಾಫಿಕ್ ಇದು ಪ್ರಾಬ್ಲಮ್ ಇರಬಾರ್ದು. ಮತ್ತು ಬಸ್ ಹೋದಾಗ ವಾಪಸ್ ಬರಬೇಕಂದ್ರೆ ಅಲ್ಲಿ ಕೂಡ 2-3 ಬಸ್ ಒಟ್ಟಿಗೆ ಅದು ಹೋದರೆ ಅಲ್ಲಿ ಇದು ಸ್ವಲ್ಪ ಇಶ್ಯೂಸ್ ಆಗಬಾರ್ದಂತ ಅದೇ ರೀತಿಯಾಗಿ ನಾವು ಪ್ಲ್ಯಾನ್ ಮಾಡ್ತೀವಿ. ಪಾರ್ಕಿಂಗ್ ಕೂಡ ನಮ್ಮ ಪೊಲೀಸ್ ಇಲಾಖೆಯಿಂದ ಭಾಳ ಅಚ್ಚುಕಟ್ಟಾಗಿ ಅವರು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ಕೂಡ ಅದು ಜನರಿಗೆ, ಭಕ್ತ ಜನರಿಗೆ ಯಾರು ಇದು ನಡ್ಕೊಂಡು ಹೋಗ್ಬೇಕಂತ ಅದು ಕೂಡ ನಾವು ಪೂರ್ತಿ ವ್ಯವಸ್ಥೆ ಮಾಡಿದ್ದೀವಿ.
ಅಂದರೆ ಈ ಬಾರಿ ಮಧ್ಯಾಹ್ನ ಬರೋದ್ರಿಂದ ಹೆಚ್ಚಿನ ಜನಸಂಖ್ಯೆ ಸೇರೋ ನಿರೀಕ್ಷೆ ಇದೆ. ಎಷ್ಟು ಜನಸಂಖ್ಯೆ ಸೇರೋ ನಿರೀಕ್ಷೆ ಇದೆ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಖಂಡಿತ ಈಗ ಮಧ್ಯಾಹ್ನಕ್ಕೆ ಇದೆ ಅಂತ ಹೆಚ್ಚುಗೆ ಜನರು ಬರ್ಬೋದು. ಮತ್ತು ಬಟ್ ಈಗ ನಾವು ಮಧ್ಯರಾತ್ರಿ ಕೂಡ ನೋಡಿದ್ದೀನಿ, ಆವಾಗ ಕೂಡ ಜನರು ಹೆಚ್ಚಿಗೆ ಸಂಖ್ಯೆಯಲ್ಲಿ ಬಂದರು. ಹಿಂದಿನ ವರ್ಷಗಳಲ್ಲಿ ಕೂಡ ಬೆಳಿಗ್ಗೆ 7:30ಗೆ ಇದು ಟೈಮ್ ಇತ್ತು, ಆವಾಗ ಕೂಡ ಹೆಚ್ಚಿಗೆ ಸಂಖ್ಯೆಯಲ್ಲಿ ಬಂದಿದ್ದರು. ಈ ವರ್ಷ ಮಧ್ಯಾಹ್ನ 1 ಗಂಟೆಗೆ 44 ನಿಮಿಷಕ್ಕೆ ಇದೆ ಮುಹೂರ್ತ. ಸೊ ಆವಾಗ ಕೂಡ ಹೆಚ್ಚಿಗೆ ಸಂಖ್ಯೆಯಲ್ಲಿ ಜನರು ಬರ್ಬೋದು. ಬಟ್ ನಾವು ಎಲ್ಲ ರೀತಿಯಾಗಿ ಅದು ನಾವು ಪ್ರಿಪರೇಷನ್ ಮಾಡಿದ್ದೀವಿ. ಬಹುಶಃ ಹಿಂದಿನ ವರ್ಷಕ್ಕಿಂತ 20%, 25% ಜನರು ಜಾಸ್ತಿ ಬರ್ಬೋದು ಅಂತ ನಿರೀಕ್ಷೆ ನಾವು ಇಟ್ಕೊಂಡಿದ್ದೀವಿ.
ಹಾಂ, ಬ್ಯಾರಿಕೇಡ್ಸ್ ಎಲ್ಲ ಹಾಕಿದ್ದೀವಿ ಮತ್ತು ಎಲ್ಲ ಸೇಫ್ಟಿ ಮತ್ತು ಸೆಕ್ಯೂರಿಟಿ ಇದು ದೃಷ್ಟಿಗಳಲ್ಲಿ ನಾವು ಎಲ್ಲ ಸರಿಯಾಗಿ ನೋಡಿದ್ದೀವಿ. ಅದರ ಜೊತೆಗೆ ಈಗ ಪೊಲೀಸ್ ಇಲಾಖೆ ಕೂಡ ಹೆಚ್ಚಿಗೆ ಸಿಬ್ಬಂದಿ ಕೂಡ ಕೆಲವು ಇದು ನೇಬರಿಂಗ್ ಡಿಸ್ಟಿಕ್ಕಿಂದ ಕೂಡ ಅವರು ಹೇಳಿದ್ದಾರೆ ಮತ್ತು ಇದು ಹಿರಿಯ ಅಧಿಕಾರಿಯಿಂದ ಕೂಡ ಅದು ಮಂಜೂರಿ ಆಗಿದೆ.
ಸರ್, ಕೊನೆಯದಾಗಿ ನಾಡಿನ ಜನತೆಗೆ ಬರುವಂಥ ಭಕ್ತಾದಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ವಚ್ಛತೆ ಕಾಪಾಡುವ ಈ ಥರ ದೃಷ್ಟಿಯಿಂದ?
ಈಗ ನಾಡಿನ ಎಲ್ಲ ಭಕ್ತ ಜನರಿಗೆ ಯಾರು ಇಲ್ಲಿ ಬರ್ತಾರಂತ ಎಲ್ಲರಿಗೆ ಸ್ವಾಗತ ಇದೆ. ಮತ್ತು ಈಗ ತಾಯಿ ಕಾವೇರಿ ತೀರ್ಥೋದ್ಭವಕ್ಕೆ ಎಲ್ಲರೂ ಬರ್ತಾರಂತ ಒಂದು ಭಾಳ ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಪರ್ಸ್ನಲಿ ಆಗಿ ಕೂಡ ನಾವು 2 ವರ್ಷದಿಂದ ನೋಡ್ತಾ ಇರ್ತೀವಿ ಅಂತ ಭಾಳ ಒಂದು ಒಳ್ಳೆಯ ರೀತಿಯಾಗಿ ಒಂದು ಹೇಳಬೇಕಂದ್ರೆ ಒಂದು ಹಬ್ಬ ಥರದ್ದು ಇದೆ ನಮ್ಮ ಜಿಲ್ಲೆಗಳಲ್ಲಿ. ಮತ್ತು ಭಾಳ ಇದು ಏನು ಶ್ರದ್ಧೆಯಿಂದ ಮತ್ತು ಭಾಳ ಫೇತಿಂದ ಜನರು ಇಲ್ಲಿ ಬರ್ತಾರಂತ. ಸೊ ಈ ವರ್ಷ ಕೂಡ ಹೆಚ್ಚಿಗೆ ಸಂಖ್ಯೆಯಲ್ಲಿ ಬರಬೇಕು, ಫ್ಯಾಮ್ಲಿ ಜೊತೆಗೆ ಬರಬೇಕು. ಎಲ್ಲ ಸೌಲಭ್ಯವನ್ನು ನಾವು ಸಿದ್ಧತೆ ಮಾಡಿದ್ದೀವಿ. ಅದರ ಜೊತೆಗೆ ಈಗ ಪರಿಸರ ಸ್ನೇಹಿಯಾಗಿ ಎಲ್ಲ ಆಚರಣೆ ನಾವು ಪ್ರತಿ ದಿವಸ ಕೂಡ ಮಾಡಬೇಕು. ಮತ್ತು ಈಗ ಕಾವೇರಿ ಅದು ತೀರ್ಥೋದ್ಭವಗಳಲ್ಲಿ ಕೂಡ ಯಾರು ಯಾರು ಬರ್ತಾರಂತ ಖಂಡಿತವಾದಂಥ ಒಂದು ಸ್ವಚ್ಛತೆ ಇದು ಕಾಪಾಡಬೇಕು, ಸ್ವಚ್ಛತೆ ಮೇಂಟೈನ್ ಮಾಡಬೇಕು. ಮತ್ತು ನಮ್ಮ ಕೊಡಗನ್ನು ಈಗ ಅಷ್ಟು ಸುಂದರವಾದಂಥ ಜಾಗ ಇದೆ ಅಂತ ಅದಕ್ಕೆ ತಾವು ಭಾಗವಹಿಸಿ ಮತ್ತು ಇನ್ನೂ ಸ್ವಚ್ಛತೆ ನಾವು ಇದು ಕಾಪಾಡಬೇಕು.
ಎಸ್, ಕೇಳಿದ್ರಲ್ಲ, ಇದಿಷ್ಟು ಕೊಡಗು ಜಿಲ್ಲಾಧಿಕಾರಿ ಆಗಿರುವಂಥ ವೆಂಕಟರಾಜರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚೇತನ್ ಕೌಂಡಿನ ಜೊತೆ ಲೋಹಿತ್ ಮಾಗಲಮನೆ, KODAGU CHANNEL, Madikeri.